ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಫೆಬ್ರವರಿಗೆ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಎಲೆಕ್ಷನ್ ನಡೆಸಲು ಸಿದ್ಧತೆ. ನಾಲ್ಕು ವರ್ಷದ ಬಳಿಕ ಪಂಚಾಯಿತಿ ಸಮರ ಸಂಪುಟದಲ್ಲಿ ಚರ್ಚೆಗೆ ಆಗಿದೆ ಡಿಕೆಶಿ. ನಲವತ್ತು ಯೋಜನೆಗಳ ಪ್ರವಾಸಿ ತಾಣಗಳ ಅಭಿವೃದ್ಧಿ, ಇಪ್ಪತ್ಮೂರು ರಾಜ್ಯಗಳಲ್ಲಿ ಮೂರು ಸಾವಿರದ ಇನ್ನೂರ ತೊಂಬತ್ತೈದು ಕೋಟಿ ರೂಪಾಯಿಗಳ ಯೋಜನೆಗಳಿಗೆ ಕೇಂದ್ರದಿಂದ ಅನುಮೋದನೆ. ರಾಜ್ಯ ಒಲಿಂಪಿಕ್ ಸಂಸ್ಥೆ ಪ್ರಶಸ್ತಿ ಪ್ರದಾನ, ಅಥ್ಲೆಟ್ಸ್ಗೆ ಶೇಕಡಾ ಇಪ್ಪತ್ತೈದರಷ್ಟು ಹಾಜರಾತಿ ನೀಡಲು ಚಿಂತನೆ ಸಿಎಂ. ನಂದಿನಿಗೆ ಹೆಚ್ಚಿದ ಬೇಡಿಕೆ, ನಿತ್ಯ ಹನ್ನೊಂದು ಸಾವಿರ ಲೀಟರ್ ಹಾಲು ಮಾರಾಟ. ಸೈಯದ್ ಮೋದಿ ಅಂತಾರಾಷ್ಟ್ರೀಯ ಬ್ಯಾಡ್ಮಿಂಟನ್ ಪಂದ್ಯಾವಳಿ, ಸಿಂಧು ಲಕ್ಷ್ಯಸೇನ್ಗೆ ಸಿಂಗಲ್ಸ್ ಕಿರೀಟ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಪಾಲಿಕೆ ಬೊಕ್ಕಸಕ್ಕೆ ನಾಲ್ಕು ಸಾವಿರದ ಇನ್ನೂರ ಎಂಬತ್ನಾಲ್ಕು ಕೋಟಿ ತೆರಿಗೆ ಸಂಗ್ರಹ, ಮಾರ್ಚ್ ಒಳಗೆ ಐದು ಸಾವಿರದ ಇನ್ನೂರ ಕೋಟಿ ರೂಪಾಯಿ ಆಸ್ತಿ ತೆರಿಗೆ ಸಂಗ್ರಹ ಗುರಿ. ಫೆಂಗಲ್ ಚಂಡಮಾರುತ, ಎಂಟು ಸಾವು, ಪುದುಚೇರಿ ಮತ್ತು ತಮಿಳುನಾಡಿನಲ್ಲಿ ಮುಂದುವರಿದ ಅಬ್ಬರ. ಡಿಸೆಂಬರ್ ನಾಲ್ಕಕ್ಕೆ ಇಸ್ರೋದಿಂದ ಪ್ರೋಬಾ ಮೂರು ಉಡಾವಣೆ, ಪಿಎಸ್ಎಲ್ವಿ ಮೂಲಕ ತೆಕ್ಕೆಗೆ. ಬ್ರಿಕ್ಸ್ ಪ್ರತ್ಯೇಕ ಕರೆನ್ಸಿ ಪ್ರಸ್ತಾಪಕ್ಕೆ ಶೇಕಡಾ ನೂರರಷ್ಟು ಸುಂಕ ಬೆದರಿಕೆ. ಐಸಿಸಿ ಹೊಸ ಚೇರ್ಮನ್ ಜೈ ಶಾ ಅಧಿಕಾರ ಸ್ವೀಕಾರ, ಮಹಿಳಾ ಕ್ರಿಕೆಟ್ ಅಭಿವೃದ್ಧಿಯ ಮಂತ್ರ.